ಹಾಯ್, ಹಲೋ, ನಮಸ್ತೆ, welcome back to our channel friends. ಇವತ್ತಿನ ವಿಡಿಯೋದಲ್ಲಿ ನಾನು ಒಂದು ಮನೆಯನ್ನು ಕಂಪ್ಲೀಟ್ ವಿಡಿಯೋ ತೋರಿಸಲ್ಲ, ಒಟ್ಟು ಟೋಟಲ್ 15 ಮನೆ ಕಂಪ್ಲೀಟ್ ಏನು ಮನೆಗಳನ್ನ ತೋರಿಸ್ಕೊಡ್ತೀನಿ. ಈ 15 ಮನೆಯ ಕಂಪ್ಲೀಟ್ ವಿಡಿಯೋ ಬಂದ್ಬಿಟ್ಟು ಮುಂದಿನ ದಿನಗಳಲ್ಲಿ ನನ್ನ ಚಾನಲ್ನಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಮಿಸ್ ಮಾಡದೆ ಅದು ಕೂಡ ನೋಡ್ಬೋದು. ಬನ್ನಿ, ಈ ಒಂದು ಈಗ ಏನು 15 ಮನೆ ಅಪ್ಲೋಡ್ ಮಾಡಿದ್ದೀನೋ ಆ 15 ಮನೆಯ ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ನೋಡಿ, ಈ ಮನೆ ಬಂದ್ಬಿಟ್ಟು ನಿಮಗೆ ಅರಿಶಿನ ಕುಂಟೆ ಅನ್ನೋ ಲೊಕೇಶನಲ್ಲಿ ಬರುತ್ತೆ. 30-40 ಮೆಷರ್ಮೆಂಟಲ್ಲಿ ಕಟ್ಟಿರೋ ಒಂದು ಬಿಲ್ಡಿಂಗ್ ಆಗಿರುತ್ತೆ. ನಿಮಗೆ BMRDA A ಖಾತಾ ಆಗಿರುತ್ತೆ. Own borewell, CMC water connection ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,45,00,000 ಹೇಳ್ತಾ ಇದ್ದಾರೆ. ಒಂದು ಡಬಲ್ BHK, 3 single BHK ಮನೆಗಳಿದ್ದಾವೆ. ನಿಮಗೆ ರೆಂಟ್ ಬಂದ್ಬಿಟ್ಟು 45,000 ರೂಪಾಯಿ ರೆಂಟು ಈ ಒಂದು ಪ್ರಾಪರ್ಟಿಗೆ ಬರ್ತಾ ಇದೆ. ಬನ್ನಿ, ನೆಕ್ಸ್ಟ್ ಪ್ರಾಪರ್ಟಿಗೆ ಹೋಗೋಣ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಲೊಕೇಶನ್ ಬಂದ್ಬಿಟ್ಟು ಕಾಮಾಕ್ಷಿ ಪಾಳ್ಯ, ಮೆಷರ್ಮೆಂಟು 15ಕ್ಕೆ 45, ಒಟ್ಟು 675 ಸ್ಕ್ವೇರ್ ಫೀಟು, ಪೂರ್ತಿ ಡೆಮಾಲಿಷ್ ಟೈಪು, ಅಂದರೆ ಸೈಟ್ ಲೆಕ್ಕದಲ್ಲಿ ಈ ಒಂದು ಪ್ರಾಪರ್ಟಿನ ಕೊಡ್ತಾ ಇರೋದು. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 10,000 ಪರ್ ಸ್ಕ್ವೇರ್ ಫೀಟ್ ಹೇಳ್ತಾ ಇದ್ದಾರೆ. ಆಲ್ಮೋಸ್ಟ್ ನಿಮಗೆ 67,50,000 ರೂಪಾಯಿ ಆಗುತ್ತೆ, ನೆಗೋಷಿಯಬಲ್ ಕೂಡ ಇರುತ್ತೆ. ನಿಮಗೆ ತುಂಬಾ ಒಳ್ಳೆ ಲೊಕೇಶನಲ್ಲಿರೋ ಈ ಒಂದು ಪ್ರಾಪರ್ಟಿ ಆಗಿರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ಕರಿಓಬನಹಳ್ಳಿ, ಲೊಕೇಶನ್ ಕರಿಓಬನಹಳ್ಳಿ, ಮೆಷರ್ಮೆಂಟ್ 18ಕ್ಕೆ 39, ಒಟ್ಟು 702 ಸ್ಕ್ವೇರ್ ಫೀಟು ಜಾಗದಲ್ಲಿ ಕಟ್ಟಿರೋ ಒಂದು ಡ್ಯೂಪ್ಲೆಕ್ಸ್ ಮನೆ ಆಗಿರುತ್ತೆ. ಗ್ರೌಂಡಲ್ಲಿ ಪಾರ್ಕಿಂಗು ಜೊತೆಗೆ ಒಂದು ಶಾಪ್ ಇರುತ್ತೆ. ಫಸ್ಟ್ ಫ್ಲೋರಿಂದ 3 ಬೆಡ್ರೂಮ್ ಇರೋ ಡೂಪ್ಲೆಕ್ಸ್ ಪ್ರಾಪರ್ಟಿ ಆಗಿರುತ್ತೆ. ಇದರ ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1,45,00,000 ಹೇಳ್ತಾರೆ. ನೆಕ್ಸ್ಟ್ ಈ ಪ್ರಾಪರ್ಟಿ ಬಂದ್ಬಿಟ್ಟು ತೋಟದ ಗುಡ್ದಹಳ್ಳಿಯಲ್ಲಿರೋ ಲೊಕೇಶನ್ ಬಂದ್ಬಿಟ್ಟು ತೋಟದ ಗುಡ್ಡದಹಳ್ಳಿ, ಮೆಷರ್ಮೆಂಟ್ ಬಂದ್ಬಿಟ್ಟು 20ಕ್ಕೆ 50, total 1000 square feet. Owner quoting price 1,48,00,000 ಹೇಳ್ತಾ ಇದ್ದಾರೆ, ನೆಗೋಷಿಯಬಲ್ ಕೂಡ ಇರುತ್ತೆ. ವೆಸ್ಟ್ ಫೇಸ್ ಸೈಟ್ ಆಗಿರುತ್ತೆ, ನಾರ್ತ್ ಡೋರು ಅವೈಲಬಲ್ ಇರುತ್ತೆ. Ground floor 2 BHK, first floor 2 BHK, second floor 2 BHK, ಒಟ್ಟು 3 2 BHK ಮನೆಗಳು ಇದ್ರಾಗಿರ್ತವೆ. ಬನ್ನಿ, ಈ ಒಂದು ಪ್ರಾಪರ್ಟಿ ಡೀಟೇಲ್ಸ್ ಹೇಳ್ತೀನಿ. ಇದು 30-40ಯಲ್ಲಿ ಕಟ್ಟಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಲೊಕೇಶನ್ ಬಗಲಗುಂಟೆ. ನಿಮಗೆ 3 ಡಬಲ್ BHK, 2 single BHK ಬರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ 2,20,00,000 ಹೇಳ್ತಾ ಇದ್ದಾರೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ 2 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿ, ಬಸ್ ಸ್ಟಾಪ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿರೋ ಪ್ರಾಪರ್ಟಿ ಇದಾಗಿರುತ್ತೆ.
ನೆಕ್ಸ್ಟ್ ಈ ಪ್ರಾಪರ್ಟಿ ಡೀಟೇಲ್ಸ್ ಬಂದ್ಬಿಟ್ಟು 20ಕ್ಕೆ 40, ಟೋಟಲ್ 800 ಸ್ಕ್ವೇರ್ ಫೀಟಲ್ಲಿ ಕಟ್ಟಿರೋ ಒಂದು building. Ground floor 1 BHK, first floor 2 BHK, second floor 2 BHK. Location Andrahalli. Owner quoting price 1 ಕೋಟಿ 30 ಲಕ್ಷ ಹೇಳ್ತಾ ಇದ್ದಾರೆ. ನಿಮಗೆ ಮಾಗಡಿ ರೋಡ್ಗೆ ಒಂದು 2 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿರೋ ಪ್ರಾಪರ್ಟಿ ಇದಾಗಿರುತ್ತೆ. ಈ ಪ್ರಾಪರ್ಟಿ ಬಂದ್ಬಿಟ್ಟು ಲೊಕೇಶನ್ ದೊಡ್ಡ ಬಿದರಕಲ್ಲು, ಮೆಜರ್ಮೆಂಟ್ ಬಂದ್ಬಿಟ್ಟು 20ಕ್ಕೆ 30, total 600 square feet, west face site ಆಗಿರುತ್ತೆ. ನಾರ್ತ್ ಡೋರು ಅವೈಲೇಬಲ್ ಇರ್ತವೆ. ವಾಟರ್ ಬಂದ್ಬಿಟ್ಟು CMC ಜೊತೆಗೆ ಕಾವೇರಿ ಕನೆಕ್ಷನ್ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 90 ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು 2.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಈ ಒಂದು ಪ್ರಾಪರ್ಟಿ ಅವೈಲೇಬಲ್ ಇರುತ್ತೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು 15ಕ್ಕೆ 40, ಟೋಟಲ್ 600 ಸ್ಕ್ವೇರ್ ಫೀಟಲ್ಲಿ ಬಿಲ್ಡ್ ಆಗಿರೋ ಒಂದು property. Location Mahadeshwara Nagar. Ground floor single BHK, first floor 2 BHK, second floor 2 BHK property. Owner quoting price ಬಂದ್ಬಿಟ್ಟು 90 ಲಕ್ಷ ಹೇಳ್ತಾ ಇದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. ಇದು ಮಾಗಡಿ ರೋಡ್ಗೆ ಜಸ್ಟ್ ವಾಕಬಲ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಬನ್ನಿ, ಈ ಒಂದು ಪ್ರಾಪರ್ಟಿ ಲೊಕೇಶನ್ ಬಂದ್ಬಿಟ್ಟು ತಿಪ್ಪೇನಹಳ್ಳಿ ಅಂತ ಬರುತ್ತೆ. ಮೆಜರ್ಮೆಂಟ್ ಬಂದ್ಬಿಟ್ಟು 20ಕ್ಕೆ 40, ಗ್ರೌಂಡ್ ಫ್ಲೋರ್ ಫುಲ್ಲು ಪಾರ್ಕಿಂಗು, ಜೊತೆಗೆ own borewell, first floor 2 BHK, second floor 2 BHK ಆಗಿರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1 ಕೋಟಿ 25 ಲಕ್ಷ ಹೇಳ್ತಾ ಇದ್ದಾರೆ. ನೆಗೋಷಿಯಬಲ್ ಕೂಡ ಇರುತ್ತೆ. ನಿಮಗೆ ಮೆಟ್ರೋ ಸ್ಟೇಷನ್ಗೆ ಒಂದು 2 ಇಂದ 2.5 ಕಿಲೋಮೀಟ್ರ್ ಡಿಸ್ಟೆನ್ಸಲ್ಲಿರೋ ಒಂದು ಪ್ರಾಪರ್ಟಿ ಇದಾಗಿರುತ್ತೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು 30ಕ್ಕೆ 50, ಟೋಟಲ್ 1500 ಸ್ಕ್ವೇರ್ ಫೀಟಲ್ಲಿ ಕಟ್ಟಿರೋ ಒಂದು ಪ್ರಾಪರ್ಟಿ ಆಗಿರುತ್ತೆ. ಸೈಡ್ ಫೇಸಿಂಗ್ ಬಂದ್ಬಿಟ್ಟು ಸೌತು, ಡೋರ್ಸ್ ಎಲ್ಲ ಈಸ್ಟು ಡೋರ್ಸ್ ಇರ್ತವೆ. ಲೊಕೇಶನ್ ಬಂದ್ಬಿಟ್ಟು ನಿಮಗೆ ಬಗಲಗುಂಟೆ ಹತ್ರ ಬರುತ್ತೆ. ಮೆಟ್ರೋ ಸ್ಟೇಷನ್ಗೆ ಒಂದು 2 ಇಂದ 2.5 kilometre distance. Owner quoting price ಬಂದ್ಬಿಟ್ಟು 3 ಕೋಟಿ 50 ಲಕ್ಷ ಹೇಳ್ತಾ ಇದ್ದಾರೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು ನಿಮಗೆ ಮೆಟ್ರೋ ಸ್ಟೇಷನ್ಗೆ ಜಸ್ಟ್ 0.5 ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರೋ ಪ್ರಾಪರ್ಟಿ ಇದಾಗಿರುತ್ತೆ. 30-40 ಮೆಜರ್ಮೆಂಟಲ್ಲಿ ಕಟ್ಟಿರೋದು. Ground floor 2 BHK, first floor 2 BHK, second ಫ್ಲೋರಲ್ಲಿ ಎರಡು ಸಿಂಗಲ್ BHK. ಇದು ಅಂಡರ್ ಕನ್ಸ್ಟ್ರಕ್ಷನಲ್ಲಿದೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 2 ಕೋಟಿ 35 ಲಕ್ಷ ಹೇಳ್ತಾ ಇದ್ದಾರೆ. ನಿಮ್ಮ ಟೇಸ್ಟಿಗೆ ತಕ್ಕನಾಗಿ ಇದನ್ನು ನೀವು ಕಟ್ಕೊಬೋದು ಈಗಲೇ ತೊಗೊಂಡ್ರೆ.
ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು location Gangondanahalli, measurement 30/40, total 1200 square feet, facing north facing site, doors east doors, water source ಬಂದ್ಬಿಟ್ಟು CMC water connection. Owner quoting price 95 lakh ಹೇಳ್ತಾ ಇದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಕೂಡ ಇರುತ್ತೆ. 4 ಇಯರ್ ಓಲ್ಡ್ ಬಿಲ್ಡಿಂಗು ಇದಾಗಿರುತ್ತೆ. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು location Chikkabidarakallu, measurement 30/40, total 1200 square feet, facing east facing site, east north doors available ಇರ್ತವೆ. ಓನ್ ಬೋರ್ವೆಲ್ಲು, CMC ಜೊತೆಗೆ ಕಾವೇರಿ ಕನೆಕ್ಷನ್ ಇರುತ್ತೆ. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 1 ಕೋಟಿ 85 ಲಕ್ಷ ಹೇಳ್ತಾ ಇದ್ದಾರೆ. ಮೆಟ್ರೋ ಸ್ಟೇಷನ್ಗೆ ಜಸ್ಟ್ 1 ಕಿಲೋಮೀಟರ್. ಈ ಒಂದು ಪ್ರಾಪರ್ಟಿ ಬಂದ್ಬಿಟ್ಟು location Gangondanahalli, 30/40 measurement, east face site and east door, ground floor ಮಾತ್ರ ಕಟ್ಟಿರೋ ಒಂದು ಪ್ರಾಪರ್ಟಿ, 17 ಇಯರ್ ಓಲ್ಡ್ ಪ್ರಾಪರ್ಟಿ ಇದು. ಓನರ್ ಕೋಟಿಂಗ್ ಪ್ರೈಸ್ ಬಂದ್ಬಿಟ್ಟು 60 ಲಕ್ಷ ಹೇಳ್ತಾ ಇದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಇರುತ್ತೆ. ಇದ್ರ ಜೊತೆಗೆ ಇಷ್ಟು ಪ್ರಾಪರ್ಟಿಗಳು ಅಲ್ಲದೆ ಇನ್ನೂ ಒಂದಷ್ಟು ಪ್ರಾಪರ್ಟಿಗಳು ಅವೈಲೇಬಲ್ ಇರ್ತವೆ ನಮ್ಮ ಕಡೆಗೆ. ನಿಮಗೆ ಯಾವುದೇ ಈ 15 ಪ್ರಾಪರ್ಟಿಗಳಲ್ಲಿ ಯಾವುದೇ ಪ್ರಾಪರ್ಟಿ ಬಗ್ಗೆ ಡೀಟೇಲ್ಸ್ ಬೇಕು ಅಂದರೆ ನೀವು ಕಾಲ್ ಮಾಡ್ಬೋದು, ಕಾಮೆಂಟ್ ಮಾಡ್ಬೋದು, ವಾಟ್ಸಪ್ ಮಾಡ್ಬೋದು. ನಾನು ಕಂಪ್ಲೀಟ್ ಡೀಟೇಲ್ಸ್ನ ತಿಳಿಸ್ಕೊಡ್ತೀನಿ. ಇನ್ನೂ ಏನೇ ಮಾಹಿತಿ ಬೇಕು ಅಂದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಜೊತೆಗೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೂ ಕೂಡ ನಮ್ಮದು ಪೇಜ್ ಇರುತ್ತೆ, ಅಲ್ಲೂ ಕೂಡ ನೀವು ಫಾಲೋ ಮಾಡ್ಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.